ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 2/5/2025 ಶುಕ್ರವಾರ ದಿನ Nifty, Sensex, Bank Nifty, Fin Nifty, mid cap Nifty ಜೊತೆ ಜೊತೆಗೆ ನಾವು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳನ್ನ ಸ್ವಿಂಗ್ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡೋಣ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಇದೇ ಸಂಜೆ ನಾವು ಕ್ಲಾಸ್ ಶುರು ಮಾಡ್ತಾ ಇದ್ದೀವಿ. ಓಕೆ, 7 ಗಂಟೆ ಸುಮಾರಕ್ಕೆ. ಇನ್ ಕೇಸ್ ಏನಾದರೂ ಜಾಯ್ನ್ ಆಗೋರಿದ್ರೆ ಹಾರ್ಡ್ಲಿ 4ರಿಂದ 5 ಸೀಟ್ ಇದೆ, ಬಂದು ಜಾಯ್ನ್ ಆಗ್ಬೋದು. Anyway, let's start with Nifty. ನಾಳೆ ಶುಕ್ರವಾರ ಮಾರ್ಕೆಟ್ನಲ್ಲಿ ವೊಲಟಾಲಿಟಿ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಮಾಡುವಂತ ಸಾಧ್ಯತೆ ಇರೋದಿಲ್ಲ. ರೀಸನ್ ಏನಪ್ಪಾ ಅಂದ್ರೆ ಸ್ಯಾಟರ್ಡೆ ಸಂಡೇ 2 ದಿನ ರಜೆ ಇರುತ್ತೆ. ಸೊ ಅದರಿಂದ ನಿಮಗೆ ಇವನ್ ನೀವು ಇನ್ ಕೇಸ್ ಏನಾದರೂ ಆಪ್ಷನ್ ಬೈಯಿಂಗ್ ಮಾಡ್ಲಿಕ್ಕೆ ಹೋದ್ರೆ ಸೊ ಥೀಟಾ ಡಿಕೆ ಕೂಡ ಹೆವಿ ಆಗುತ್ತೆ on these 2 days, number 1. ಅದ್ರ ಜೊತೆಗೆ ಇಂಡಿಯಾ ವಿಕ್ಸ್ ಕೂಡ ಓಕೆ ಯೂಶಲಿ ತಂಡ ಆಗುತ್ತೆ. ಎನಿವೆ, ಸದ್ಯದ ಮಟ್ಟಿಗೆ 5% ರೈಸ್ ಆಗಿತ್ತು. ಓಕೆ, ನಿಮ್ಗೆ ಈಗ 18ರ ಆಸ್ಪಾಸ್ ಇದೆ. ಸೊ ಈ ಪಾಯಿಂಟ್ ಪೀಕ್ ಆಫ್ ಟೈಮ್ನ ಸ್ವಲ್ಪ ಲಾಜಿಕಲಿ ಚೆಕ್ ಮಾಡ್ಕೊಳ್ಳಿ. So most of time market 18ರ ಹತ್ರ ಬಂದಾಗೆಲ್ಲ ರೆಕ್ಟಿಫಿಕೇಶನ್ ಆಗಿದೆಯೋ ಇಲ್ವೋ ನಿಮ್ ಹಿಸ್ಟ್ರಿನೇ ಹೇಳುತ್ತೆ. ನಾನೇನು ಎಕ್ಸ್ಪ್ಲನೇಷನ್ ಮಾಡೋ ನೆಸೆಸಿಟಿನಿಲ್ಲ. So it's a weeks high ಇದೆ. ಓಕೆ, ಎನಿವೇ ಅನ್ಸರ್ಟನ್ ಡೇಟಾಗಳು ಏನಾದ್ರು ಇವೆಂಟ್ಸ್ ಆಗ್ತಾ ಇದಾರೆ, ಯುದ್ಧ ಶುರು ಆಗ್ತಾ ಇದೆ ಅಂತಂದ್ರೆ ಎಸ್ ಸರ್ 18 ಕೂಡ ದಾಟ್ ಹೋಗ್ಬೋದು ಆಪ್ಷನ್ ಬೈಯಿಂಗ್ ಮಾಡ್ಲಿಕ್ಕೆ. ಓಕೆ, ಬಟ್ ಇದು ಒಂದು ಪೀಕ್ ಟೈಮ್ ಇರುತ್ತೆ ಮಾರ್ಕೆಟ್ ನಲ್ಲಿ. ಇನ್ ಕೇಸ್ ಏನಾದ್ರು ನಾಳೆ ಯಾವುದೇ ಅನಿವಾರ್ಯ ನ್ಯೂಸ್ಗಳು ಕೂಡ ಇಲ್ಲಪ್ಪ ಅಂದ್ರೆ ವಿಕ್ಸ್ ಡೌನ್ ಆಗುತ್ತೆ. Go for option selling rather than option buying tomorrow. So ನಿಫ್ಟಿಯಿಂದ ಶುರು ಮಾಡ್ತೀನಿ. ಓಕೆ, ಈಗ ಸದ್ಯದ ಮಟ್ಟಿಗೆ ಎಲ್ಲಾ ಡ್ರಾಯಿಂಗ್ಸ್ ಅದೇ ರೀತಿ ಇಟ್ಕೋತೀನಿ, ಯಾವುದೇ ರೀತಿ ಚೇಂಜಸ್ನ ಮಾಡೋದಿಲ್ಲ. Because market ಇಲ್ಲಿ ಟೈಮ್ ಪಾಸ್ ಆಗ್ತಿರುವ ಏರಿಯಾನೇ 24,350. ಎಷ್ಟು ದಿನ ಆಯ್ತು ಸರ್? ಓಕೆ, ನೋಡ್ಕೊಳ್ಳಿ, 1 2 3 4 5 ದಿನ. ಸೊ ಇಲ್ಲಿ ಮಾರ್ಕೆಟ್ ಅಲ್ಲಿ ಪ್ರೈಸ್ ಬಿಲ್ಡ್ ಆಪ್ಷನ್ ನಡೀತಾ ಇದೆ. ಇನ್ ಕೇಸ್ ಮಾರ್ಕೆಟ್ ದಾಟಿದ್ರೆ 24,800 ವರೆಗೂ ಬರುವ ಸಾಧ್ಯತೆ ಕಾಣ್ತಾ ಇದೆ. ನೋಡುವ ಬರುತ್ತೆ ಇಲ್ವಾ ಅಂತೇಳಿ. ಸೊ ಸಿಮ್ಲೆ ನಾನು ಏನ್ ಮಾಡ್ತೀನಪ್ಪ ಅಂದ್ರೆ ಒಂದು ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೋತೀನಿ. 30 ಮಿನಿಟ್ಸ್ ಸ್ವಿಚ್ ಮಾಡ್ತೀನಿ, ಮಾರ್ಕೆಟ್ ನೋಡ್ಕೊಳ್ತೀನಿ. ಕಂಪ್ಲೀಟ್ ಅಂಡ್ ಕಂಪ್ಲೀಟ್, ಒಂದ್ ದಿನ ಅಲ್ಲ 2 ದಿನ, complete one range. Okay, complete one range. See, ಹೌದಾ? ಫುಲ್ ಟೈಟ್ ಆಕ್ಷನ್ ಇದೆ, ಪ್ರೈಸ್ ಆಕ್ಷನ್. ಸುಮ್ಮನೆ ನಾನೇನ್ ಮಾಡ್ತೀನಪ್ಪ, ಒಂದು ಹಾರಿಜೆಂಟಲ್ ಅಥವಾ ರೆಕ್ಟಾಂಗಲ್ ಪ್ಯಾಟರ್ನ್ ಹಾಕೊಳ್ತೀನಿ. ನೋಡ್ಕೊಳ್ತೀನಿ market maximum sir 24,380 top, ಕೆಳಗಡೆ 24,308. ಬಟ್ ಆವ್ರೇಜ್ ಟ್ರೇಡ್ ಆಗಿದ್ದು 24,350. ಮಾರ್ಕೆಟ್ ಈ ರೀತಿ ಹಾಕ್ಬೇಕಾದ್ರೆ ಯೂಶುವಲಿ ಯಾವ್ದೊಂದು ದೊಡ್ಡ ಪ್ರಿಪ್ರೇಷನ್ ನಡೀತಾ ಇದೆ ಅಂತ ತಿಳ್ಕೊಬೇಕು. ಬ್ರೇಕ್ಔಟ್ ಆದ್ರೆ ಸಾಮಾನ್ಯ ಮೊಮೆಂಟಮ್ ಇಲ್ಲ, ಕಮ್ಮಿ ಕಮ್ಮಿ ಅಂದ್ರೂ ಕೂಡ ಒಂದ್ 400 ಪಾಯಿಂಟ್ ಆದ್ರೂ ಮೊಮೆಂಟಮ್ ಆಗುತ್ತೆ. So it could be around 24,800 or 25,000 ಕೂಡ ಬರಬಹುದು ಎನ್ನುವ ಸಾಧ್ಯತೆ ಇದೆ. So look at here, market ಕೆಳಗಡೆ ಬಿದ್ರೂ ಕೂಡ ಅದೇ ರೀತಿ ಇರುತ್ತೆ. ಬಟ್ ಮಾರ್ಕೆಟ್ ಕಾನ್ಸಲ್ಟೇಷನ್ ಆಗ್ತದೆ ಮೇಲ್ಗಡೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಅಲ್ಲಿ ಅಂತಂದ್ರೆ ಹೈಯೆಸ್ಟ್ ಚಾನ್ಸ್ ಇರುತ್ತೆ ಮಾರ್ಕೆಟ್ ಬ್ರೇಕ್ಔಟ್ ಆಗುವ ಸಾಧ್ಯತೆ. ಓಕೆ, ಇರ್ಲಿ ಸರ್, ಹೋಗೋಣ. ಈ ರೀತಿ ನೀವು ಥಿಂಕ್ ಮಾಡಿದಿರಿ, ವೆರಿ ನೈಸ್. Here market ನಾಳೆ ಈ ಆಂಗಲ್ ಇಂದ ಇಲ್ಲಿ ಸೆಲ್ಲರ್ಸ್ ಬೈಯರ್ಸ್ ಫೈಟ್ ಆಗ್ತಾ ಕುತ್ಕೊಂಡಿದ್ದಲ್ಲ, ಇದನ್ನ ಪಾರ್ ಮಾಡ್ಲಿಕ್ಕೆ ಮಾರ್ಕೆಟ್ ಡೈರೆಕ್ಟ್ ಆಗಿ 24,500 ಅಥವಾ 24,550 ಹತ್ರ ಹತ್ರ ಒಂದು 200 ಪಾಯಿಂಟ್ ಗ್ಯಾಪ್ ಅಪ್ ಆಗಿದೆ ಅಂತ ತಿಳ್ಕೊಳ್ಳೋಣ. ಆಯ್ತು, ಮಾರ್ಕೆಟ್ ಒಂದು ಈ ರೀತಿ ಗ್ಯಾಪ್ ಅಪ್ ಆದ್ಮೇಲೆ usually after huge of huge bulk reaction ಆದ್ಮೇಲೆ ಮಾರ್ಕೆಟ್ ಹೈಯರ್ ಲೋ ಮಾಡ್ಕೊಂಡು ಹೋಗ್ತಾ ಇದ್ರೆ ಕಂಟಿನ್ಯೂ ಆಗತ್ತೆ. ಇದನ್ನ ನೀವು ಹೈಯರ್ ಲೋ ಆದ್ಮೇಲೆ ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಕಂಟಿನ್ಯೂ ಮಾಡೋಣ. And higher low, I repeat here, higher low. Most of ಜನ ತಪ್ಪೇನ್ ಮಾಡ್ತೀರಪ್ಪ ಅಂದ್ರೆ, ಸರ್ ನೀವು ಮೇಲ್ಗಡೆ ಹೋಗ್ತದೆ ಅಂತ ಹೇಳಿದ್ರೆ ನಾನು ತಗೊಂಡ್ಬಿಟ್ಟೆ. ನೋ, ನಾನು ಹೇಳ್ತಾ ಇರೋದು sir higher low structure. Market ಯಾವಾಗಿದ್ರು ಮೇಲ್ಗಡೆ ನಿಂತ್ಕೊಳ್ಳುತ್ತಪ್ಪ ಅಂದ್ರೆ ಹೈಯರ್ ಲೋ ಸ್ಟ್ರಕ್ಚರ್ ಈ ರೀತಿ ಇರುತ್ತೆ. ಸೊ ಇಲ್ಲಿ ಮಾರ್ಕೆಟ್ ಕೆಳಗಡೆ ಬಂದಿರುತ್ತೆ, ಇಲ್ಲಿಂದ ಬಯರ್ಸ್ ಮತ್ತೆ ಬಂದಿರ್ತಾರೆ, ಇಲ್ಲಿಂದ ವಾಪಸ್ ಮೇಲ್ಗಡೆ ಕರ್ಕೊಂಡು ಹೋಗಿರ್ತಾರೆ. ಸೊ ಅವಾಗ ಏನ್ ತಿಳ್ಕೊತೀವಿ, ಮಾರ್ಕೆಟ್ ಬಯರ್ಸ್ ಇದಾರೆ ಅಂತ ತಿಳ್ಕೊಂಡು ನಾವ್ ಏನ್ ಮಾಡ್ಬೇಕು, ಬೈ ಮಾಡ್ಬೇಕಾಗ್ತದೆ. ರ್ಯಾಂಡಮ್ಲಿ ಬೈ ಮಾಡ್ಲಿಕ್ಕೆ ಹೋದ್ರೆ no sir, I am not supporting you that. Okay, ಇನ್ನೊಂದು ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದ ತಕ್ಷಣ ಫಸ್ಟ್ ಏನ್ ಮಾಡುತ್ತೆ, ಕಂಪ್ಲೀಟ್ಲಿ ರೆಡ್ ಕ್ಯಾಂಡಲ್ ರೀತಿ ಮಾಡುತ್ತೆ, ಕೆಳಗಡೆ ಬರುತ್ತೆ, ಇಲ್ಲಿ ಮಟ್ಟ ಸೆಲ್ ಆಫ್ ಆಗಿ ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಇಲ್ಲಿಂದ ಬೈಯಿಂಗ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡ್ಕೊಂಡು ವಾಪಸ್ ರೀಜರ್ನಿ ಶುರು ಮಾಡುತ್ತೆ. ಇವಾಗ ನಮಗೆ ಎಂಟ್ರಿ ಪಾಯಿಂಟ್ ಬೆಸ್ಟ್ ಇರುತ್ತೆ. ಇಲ್ಲಿ ಎರಡು ಪಾಯಿಂಟ್ ಆಫ್ ವ್ಯೂ ನಲ್ಲಿ ಡಿಸ್ಕಷನ್ ಮಾಡಿದೀನಿ ನಾನು ನಿಫ್ಟಿ ಒಳಗಡೆ. ಇನ್ನೊಂದು ಪಾಯಿಂಟ್ ಆಫ್ ವ್ಯೂ ಡಿಸ್ಕಷನ್ ಮಾಡೋಣ ಗ್ಯಾಪ್ ಡೌನ್. ಸೊ ಮಾರ್ಕೆಟ್ ನಲ್ಲಿ ನೋಡ್ಕೊಳ್ತೀರಿ ಹ್ಯೂಜ್ ರಿಯಾಕ್ಷನ್ ಬಂದಿದೆ. ಈ ಪಿನ್ ಅಂತ ನೋಡಿದ್ರೆ ಮಾರ್ಕೆಟ್ ನಲ್ಲಿ ಈ ಜಾಗದಲ್ಲಿ ಡೆಫಿನೆಟ್ಲಿ ಸ್ಟ್ರಾಂಗ್ ಬಯರ್ ಅಂತೂ ಕುತ್ಕೊಂಡಿದೆ 24,200 ಹತ್ರ ಹತ್ರ. Okay, market by mistake gap down ಆದ್ರೂ ಕೂಡ I repeat here, ಇದರ ಕೆಳಗಡೆ 24,200 ಕಡೆಗೆ ಲೋವರ್ ಹೈ ಆಗುವರೆಗೂ, I repeat here, ಆಗುವರೆಗೂ ಟ್ರೇಡ್ ಮಾಡಂಗಿಲ್ಲ. ಸೊ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ, ಇದೇ ರೀತಿ ಪಿನ್ಗಳಾಗ್ತಾ ಕೂತ್ಕೋತವೆ, ಮೇಲ್ಗಡೆನೂ ಪಿನ್ನು ಕೆಳಗಡೆನೂ ಪಿನ್ನು, ಎರಡೂ ಕಡೆ ಸ್ಟಾಪ್ ಲಾಸ್ ಹಿಟ್ ಮಾಡಿಸ್ಕೊಂಡಿದ್ದಾರೆ ಜನ. ಓಕೆ, ಸೊ ರ್ಯಾಂಡಮ್ಲಿ ಟ್ರೇಡ್ ಮಾಡೋದು ಬೇಡ, ಇಂಪಾರ್ಟೆಂಟ್ ಮಾರ್ಕೆಟ್ ಸ್ಟ್ರಕ್ಚರ್ ನ ಕ್ರಿಯೇಟ್ ಮಾಡಲಿಕ್ಕೆ ಬಿಡೋಣ ಅಂಡ್ ಟ್ರೇಡ್ ಮಾಡೋಣ. Okay, so whereas market range ಒಳಗೆ ವಾಪಸ್ ಉಳಿದ್ರೆ don't trade sir, straddle strangle ಮಾಡ್ಕೊಳ್ಳಿ. ನಾಳೆ ಹೆಂಗಿದ್ರು ಶುಕ್ರವಾರ ಇದೆ, ಸೊ ತೀಟಾ ಡಿಕೆ ಹೆವಿ ಇರುತ್ತೆ. ಅದ್ರ ಜೊತೆಗೆ IV ಏನಾದ್ರು ಇಂಡಿಯಾ ವಿಕ್ಸ್ 18ದಲ್ಲ ಡೌನ್ ಆಗ್ತಾ ಬಂದ್ರೆ ಎರಡು ಕಡೆಯಿಂದನೂ ಕೂಡ ಡಬಲ್ ಇಫೆಕ್ಟ್ ಆಗುತ್ತೆ, you will not make any money. Okay, so gap down ಆಯ್ತು, ಗ್ಯಾಪ್ ಅಪ್ ಆಯ್ತು, ಮಾರ್ಕೆಟ್ ಇನ್ ಕೇಸ್ ಇದ್ರ ಕೆಳಗಡೆ ಹೋದ್ರು ಕೂಡ ಡಿಸ್ಕಷನ್ ಮಾಡಿದ್ದಾಯ್ತು. ಆಪ್ಷನ್ ಚೈನ್ ನೋಡಿ ಸ್ವಲ್ಪ ಉಪಯೋಗ ಇಲ್ಲ, though we see this because 7 ದಿನ ಇದೆ ಎಕ್ಸ್ಪೈರಿ ಇನ್ನು. ದೋ ಓಪನ್ ಇಂಟ್ರೆಸ್ಟ್ ಅಲ್ಲಿ ನೋಡ್ಕೊಂಡ್ರೆ 24,300 ಅಲ್ಲಿ 30 ಲಕ್ಷ, ಈ ಕಡೆ 22 ಚಿಲ್ಲರೆ. ಓಕೆ, 24,400 ಮೇಲೆ ಒಂದು 28 ಲಕ್ಷ ಇದೆ, ಇಲ್ಲೂ ಕೂಡ 23 ಲ್ಯಾಕ್ಸ್ ಇರೋದ್ರಿಂದ ಹೈಯೆಸ್ಟ್ ಚಾನ್ಸ್ ಅನ್ಸ್ತಾ ಇದೆ ನಾಳೆ ಮಾರ್ಕೆಟ್ 24,350 ಮೇಲೆ ದಾಟಿದ್ರೆ 24,500 is not far sir, it's easy to achieve. Okay, ಕೆಳಗಡೆ ಅದೇ ರೀತಿ ಥಿಂಕ್ ಮಾಡಿದ್ರೆ ನಮಗೆ 24,200 ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಇದನ್ನ ಮಿಸ್ಟೇಕ್ಲಿ ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದ್ರೆ ಮಾತ್ರ ಕೆಳಗಡೆ ಹೋಗುತ್ತೆ. ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದು 24,000 ರೌಂಡ್ ನಂಬರ್ ಸೈಕಾಲಜಿ. ಸೊ ಇದೇ ರೀತಿ ಸೆನ್ಸೆಕ್ಸ್ ನೋಡೋಣ, what is happening in the Sensex here. Sensex same to same structure ಇರುತ್ತೆ. Look at here, ಇದನ್ನ ಸಿಂಪ್ಲಿ ಇದ್ರೊಳಗೂ ಕೂಡ ಒಂದು ಸ್ಟ್ರಕ್ಚರ್ನ ಕ್ರಿಯೇಟ್ ಮಾಡಿ ಇಟ್ಕೋತೀನಿ ಬಾಕ್ಸ್ ರೀತಿ. ಒಂದು ಮಾರ್ಕೆಟ್ 80,500 ಮೇಲೆ ಕೂಡ ಹೋದ್ರೆ ಬೈ, ಗ್ಯಾಪ್ ಅಪ್ ಆಂಗಲ್ ಇಂದ ಕೂಡ ಆದ್ರು ಇಲ್ಲ ಮಾರ್ಕೆಟ್ 80,140 ಕೆಳಗಡೆ ಟ್ರೇಡ್ ಮಾಡ್ತಾ ಇದ್ರೆ, ಲೋವರ್ ಆಗ್ತಾ ಇದ್ರೆ ಸೆಲ್, that's it. Range ಒಳಗಡೆ ಇದ್ರೆ ನೋ ಟ್ರೇಡ್ ಅಥವಾ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳೇ ವರ್ಕ್ ಆಗೋದು. ಇಷ್ಟು ಸಾಕು sir, knowledgeable working. So valuable ಏರಿಯಾಗಳು ನೋಡ್ಕೊಳ್ಳಿ. ಇನ್ ಕೇಸ್ ಬ್ರೇಕ್ ಡೌನ್ ಆದ್ರೆ 79,200 ವರೆಗೂ, ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ 81,000 ವರೆಗೂ ನೀವು ಮಾರ್ಕ್ಔಟ್ ಮಾಡ್ಕೊಳ್ತೀರಿ. This is how you trade plan ಇರೋದು ಸೆನ್ಸೆಕ್ಸ್ ಒಳಗಡೆ. ಅಂಡ್ ಮೋರ್ ಓವರ್ ಆಲ್ ನಿಫ್ಟಿನ ನೋಡಿದ್ರೆ ಸಾಕು ಸರ್, ಸೆನ್ಸೆಕ್ಸ್ ಪ್ಲಾನ್ ಈಸಿ ಮಾಡ್ತೀರಿ. BANK NIFTY ನೋಡ್ಕೊಳ್ತೀರಿ, ಕಂಪ್ಲೀಟ್ ಇದು ಕೂಡ ರೇಂಜ್ ಆಕ್ಷನ್ ಕ್ರಿಯೇಟ್ ಮಾಡ್ಕೊಳ್ತಾ ಇದೆ. ಬಟ್ ಬೆಸ್ಟ್ ರೇಂಜ್ ಏನಪ್ಪಾ ಅಂದ್ರೆ ಇಲ್ಲಿ ಮಾರ್ಕೆಟ್ ನಲ್ಲಿ ಲಾಜಿಕಲಿ ಥಿಂಕ್ ಮಾಡಿದ್ರು. ಸೊ ನೀವು ಅನ್ಕೋಬಹುದು sir head and shoulder pattern ಇದೆ, ಹೌದು ಇಲ್ಲ ಅಂತ ಯಾರಾದ್ರು, but head and shoulder pattern ಆದ್ರು market okay has to break, no break ಆಗಿಲ್ಲ, ಬೇಸಿಂದ ಬ್ರೇಕ್ ಆಗಿಲ್ಲ. ಸೊ ಯಾವ್ದಪ್ಪ ಲೆವೆಲ್ 55,600, ಇದ್ರ ಮೇಲ್ಗಡೆ ನಿಂತ್ಕೊಳ್ಳಿ. ಹೈಯರ್ ಲೋ ಆದ್ರೆ ಇಷ್ಟು ರೇಂಜ್ ನಾವು ಟಾರ್ಗೆಟ್ ಮಾಡೋಣ ಮೇಲ್ಗಡೆ ಕೂಡ. ಸೊ ಇದು 56,500 ಹೋಗ್ಬೋದು. ಸೊ 57,000 ಕೂಡ ಬರುವ ಸಾಧ್ಯತೆ ಇರುತ್ತೆ. ವೆರಸ್ ನಮಗೆ ಟ್ರೆಂಡಿ ಟ್ರೇಡ್ ಬೇಕಾಗುತ್ತೆ, because ಇಲ್ಲಿ ಸೆಲ್ಲಿಂಗ್ ಸಿಗಲ್ಲ ಸರ್, ಆಪ್ಷನ್ ಬೈಯಿಂಗ್ ನೋಡಬೇಕಾಗುತ್ತೆ, because ಇದರ ಮಂತ್ಲಿ ಎಕ್ಸ್ಪೈರಿ ಇದೆ. So whereas look at here, major market ನಲ್ಲಿ ಒಂದು ಮೊಮೆಂಟಮ್ ಎಕ್ಸ್ಪೆಕ್ಟೇಷನ್ ಇನ್ ಕೇಸ್ ಏನಾದರೂ 55,200 ಮೇಲೆ ಹೈಯರ್ ಲೋ ಮಾಡಿ ಫ್ಲಾಟ್ ಆಗಿ ಓಪನ್ ಆಗಿ 55,600 ಹೋಗ್ಬೋದು. This is the best level to take a trade. Okay, ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಕೊಟ್ರೆ ಲೈಕ್ 55,600 ಈ ರೀತಿ ಗ್ಯಾಪ್ ಅಪ್ ಕೊಟ್ಟಿದೆ. ಈಗ ಗ್ಯಾಪ್ ಅಪ್ ಕೊಟ್ರೆ ಆಬ್ವಿಯಸ್ಲಿ ಇಲ್ಲಿಂದ ಒಂದ್ ಸಲ ರಿಜೆಕ್ಷನ್ ಆಗಿದೆ, ಎರಡು ಸಲ ಮೊನ್ನೆ ಕೂಡ ಆಗ್ತಾ ಇದೆ ಅಂದ್ರೆ ಡೆಫಿನೆಟ್ಲಿ ಇಲ್ಲಿ ಸೆಲ್ಲರ್ ಇರ್ತಾರೆ ಸರ್. ಇಲ್ಲಿಂದ ಮತ್ತೆ ಮಾರ್ಕೆಟ್ ರಿಜೆಕ್ಷನ್ ಆಗುತ್ತೆ, ಈ ಬೌಂಡ್ರಿಗೆ ಬರುತ್ತೆ. ಎರಡು ಬೌಂಡ್ರಿ ಒಂದು, ಬೌಂಡ್ರಿ ಎರಡು ಟ್ರೇಡ್ ಮಾಡ್ತೀರಿ. ಇಲ್ಲ ಮಾರ್ಕೆಟ್ 55,600 ದಾಟ್ಕೊಂಡು ಮತ್ತೆ ಬೌಂಡ್ರಿಯಿಂದ ಈ ಬೌಂಡ್ರಿ 56,000 ಬರುತ್ತೆ. ಬಟ್ ಈ ಕೆಳಗಡೆ 55,000 ಕೆಳಗಡೆ ಟ್ರೇಡ್ ಆಗ್ತಾ ಇದ್ರೆ, ಲೋವರ್ ಹೈ ಆಗ್ತಾ ಇದ್ರೆ 54,500 ಟು 54,300 ವರೆಗೂ ಮಾರ್ಕೆಟ್ ಬರುವ ಸಾಧ್ಯತೆ ಇರುತ್ತೆ. ಈ ರೀತಿ ನೀವು ಸ್ಟ್ರಕ್ಚರ್ ನೋಡ್ಕೊಳ್ಳಿ sir. Market means what behaviour, behaviour ನಂಗೆ ಗೊತ್ತಾಗತ್ತೆ. Lower high, higher low, they are the behaviour. Market buyer ಇದಾರೆ, ಸೆಲ್ಲರ್ ಇದಾರೆ ಅಂತ ತಿಳ್ಕೊಳ್ಳಿಕ್ಕೆ ತಿಳ್ಕೊಂಡ್ ಮಾಡಿ, ಯಾರು ಬೇಡ ಅಂತಾರೆ. ಓಕೆ, ಎನಿವೇ ಸ್ಟ್ರಕ್ಚರ್ ಕೂಡ ಅರ್ಥ ಮಾಡ್ಕೊಂಡಿದ್ವಿ. ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಇದೆ, ಇನ್ವರ್ಟೆಡ್ ಒನ್. ಸೊ ಮೇಲ್ಗಡೆ ಹೋದ್ರೆ ಮೊಮೆಂಟಮ್ ಬರುತ್ತೆ 55,600 ಮೇಲ್ಗಡೆ ಮಿನಿಮಮ್ ಅಂತೂ 56,500 ವರೆಗೂ ಅಥವಾ 57,000 ವರೆಗೆ ಥಿಂಕ್ ಮಾಡಬಹುದು. ಫಿನಿಫ್ಟಿ ನೋಡ್ಕೊಳ್ತೀರಿ, Fin Nifty same to same sir, ಏನು ಚೇಂಜ್ ಇಲ್ಲ. ಸ್ಟ್ರಕ್ಚರ್ಲಿ ಕೂಡ ನೋಡ್ಕೊಂಡ್ರು ಸೇಮೇ ಸೇಮ್. ಓಕೆ, ಸುಮ್ಮನೆ ಇಲ್ಲೊಂದು ಮೇಜರ್ ಲೆವೆಲ್ ನ ಮಾರ್ಕ್ ಮಾಡ್ಕೋತೀನಿ, 26,100 ಲೆವೆಲ್. ಟ್ರಯಾಂಗಲ್ ಪ್ಯಾಟರ್ನ್ ಇದೆ, ಬ್ರೇಕ್ಔಟ್ ಆಗಿ ಹೋದ್ರೆ ಎಸ್ 26,400, ಎಲ್ಲ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿ ಹೋದ್ರೆ 25,800 is a level, correct. Range ಒಳಗಡೆ ಇದ್ರೆ don't trade sir, wait for the any level to breakout. Even market gap up ಕೊಟ್ಟರು ಇಲ್ಲೊಂದು ರಿಜೆಕ್ಷನ್ ಇದೆ. ಓಕೆ, ಇಲ್ಲಿಂದ ಮಾರ್ಕೆಟ್ ಕೆಳಗಡೆ ಅಥವಾ ಹೋಲ್ಡ್ ಮಾಡಿ ಮೇಲ್ಗಡೆ ಹೋದ್ರೆ ಕಂಟಿನ್ಯೂ ಮೇಲ್ಗಡೆ ಈ ರೀತಿ. ಇವನ್ ಗ್ಯಾಪ್ ಡೌನ್ ಕೊಟ್ಟಪ್ಪ 25,800 direct market open, 100 point gap down open. So ಇದು ಬೈಯಿಂಗ್ ಲೆವೆಲ್ ಇದೆ ಸರ್. ಇಲ್ಲಿ ಮಾರ್ಕೆಟ್ ಪಿನ್ ಮಾಡೋಗಿದೆ ನೋಡ್ಕೊಳ್ತೀರಿ, ಇಲ್ಲಿ ಹ್ಯಾಮರ್ ಪ್ಯಾಟರ್ನ್ ಕಾಣ್ತಾ ಇಲ್ವಾ? ಸೊ ಸಡನ್ಲಿ ಇಲ್ಲಿ ಸೆಲ್ಲಿಂಗ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ಮಾರ್ಕೆಟ್ ಸ್ಟ್ರಕ್ಚರ್ ಬೈಯಿಂಗ್ ಕೊಟ್ರೆ ಮೇಲ್ಗಡೆ ಹೋಗ್ತೀರಿ, ಕೆಳಗಡೆ ಹೋದ್ರೆ ಸೆಲ್ಲಿಂಗ್ ಕಡೆ ಹೋಗ್ತೀರಿ. ಈ ರೀತಿ ವ್ಯಾಲ್ಯೂ ಏರಿಯಾನ ಮಾರ್ಕ್ ಮಾಡ್ಕೋತೀರಿ. What about mid cap Nifty? Mid cap Nifty ನೋಡ್ಕೊಳ್ತೀರಿ, Opening market 12,225 ಹತ್ರ ಹತ್ರ ಆಗಿತ್ತು. And market 12,175 around. So many time market round number ಅಂತಲ್ಲ, ಇಂಪಾರ್ಟೆಂಟ್ ಲೆವೆಲ್ ಆಗಿ ವರ್ಕ್ ಮಾಡ್ತಾ ಇದೆ. ನೋಡ್ಕೊಳ್ತೀರಿ, ರಿಜೆಕ್ಷನ್, ಓಕೆ, ಅಥವಾ ಮಾರ್ಕೆಟ್ ಹೋಲ್ಡ್, ಮತ್ತೆ ರಿಜೆಕ್ಷನ್, ಮತ್ತೆ hold and a failure here 12,175. Market ಕಣ್ಣಿಗೆ ಕಾಣುವ ದಿಕ್ಕು ಯಾವ್ದಪ್ಪ? 12,000. ಸೊ ಮತ್ತೊಂದು ಲೆವೆಲ್ ಇದೆ, 11,950 level. Okay, market in case ಏನಾದರೂ ಗ್ಯಾಪ್ ಡೌನ್ ಓಪನ್ ಆಗಿ ಇಲ್ಲಿ ಓಪನ್ ಆದ್ರೆ, ಬಾಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ಮೇಲ್ಗಡೆ, ಫೇಲ್ಯೂರ್ ಆದ್ರೆ 11,750ರವರೆಗೂ ಮೊಮೆಂಟಮ್. ಗ್ಯಾಪ್ ಅಪ್ ಆಯ್ತು sir suddenly, obviously gap up ಕೂಡ ಆಗ್ಬೋದು, ರೈಟ್? ಸೊ ಇಲ್ಲಿ ಗ್ಯಾಪ್ ಅಪ್ ಆಗಿದೆ 11,275. ಗ್ಯಾಪ್ ಅಪ್ ಆದ್ಕೂಡಲೇ ಸಡನ್ಲಿ ನೀವು ಬೈ ಮಾಡ್ಲಿಕ್ಕೆ ಹೋಗುತ್ತಾರ? No sir, no. ಇದಕ್ಕೇನ್ ಮಾಡೋಣ? ಫಿಬೋನಚಿ ಯೂಸ್ ಮಾಡೋಣ. ಇವು ಮೊನ್ನೆಯ ಟರ್ನಿಂಗ್ ಇಂದ ಇಲ್ಲಿಗೆ ಹಾಕೊಂಡ್ರೆ major to major Fibonacci level rejections ಕೂಡ ಇದೆ. ನಾವೇನ್ ಮಾಡೋಣ? ಇದ್ರ ಮೇಲೆ 12,175 ಮೇಲೆ ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ, ಹೈಯರ್ ಲೋ ಆದ್ರೆ ಹೋಗೋಣ ಸರ್, ಸ್ಮಾಲ್ ಎಸ್ ಎಲ್ ತಗೋಣ. We will go for 12,350 to 12,400 level. Easy ಇದೆಯಾ ಥಿಂಕಿಂಗ್? ಎಸ್. ಇದೇ ರೀತಿ ಟ್ರೇಡ್ ಮಾಡ್ಲಿಕ್ಕೆ ನಾವು ಥಿಂಕ್ ಮಾಡ್ಬೇಕಾಗತ್ತೆ. ವಾಚ್ ಲಿಸ್ಟ್ ನೋಡೋಣ. ವಾಚ್ ಲಿಸ್ಟ್ ಒಳಗಡೆ ಮಾರುತಿ ನೋಡ್ಕೊಳ್ಳಿ. A trade is important here. Day angle ನೋಡಿದ್ರೆ ಮಾರ್ಕೆಟ್ ಒಂದು ಸಡನ್ ಮೊಮೆಂಟಮ್ ತೋರಿಸಿದೆ ಮೊನ್ನೆ. ಅಂಡ್ ಇವನ್ ಮಾರ್ಕೆಟ್ ನಲ್ಲಿ ನೆಕ್ಸ್ಟ್ ಲೆವೆಲ್ ರಿಜೆಕ್ಷನ್ ಕೂಡ ಪಾಸ್ ಆನ್ ಮಾಡುವ ಸಾಧ್ಯತೆ ಇದೆ. ಅಂಡ್ ಮಾರ್ಕೆಟ್ ನೋಡ್ಕೋಬಹುದು, ಇದು ಲೆವೆಲ್. ನಾಳೆ 12,300 ಮೇಲೆಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ, ಹೈಯರ್ ಲೋ ಅಥವಾ ಗ್ಯಾಪ್ ಅಪ್ ಆಗಿ ಹೋಗ್ತಾ ಇದ್ರೆ, ಮಾರ್ಕೆಟ್ ನಿಮಗೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ನ ಕಾಣಿಸ್ತಾ ಇರೋದು ಈ ಲೆವೆಲ್ 12,800 ಲೆವೆಲ್. ಸೊ ಸಾಮಾನ್ಯ ಎಲ್ಲ 500 ಪಾಯಿಂಟ್ ಇದೆ. ಸಿಪ್ಲಾ ನೋಡ್ಕೊಳ್ತೀರಿ, ಮಾರ್ಕೆಟ್ ಒಳಗಡೆ ಮೇಲಿನ ರೇಂಜ್ ನ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಇದನ್ನ ನೀವು 1 ಅವರ್ ಆಂಗಲ್ ಅಲ್ಲಿ ನೋಡಿದ್ರೆ, yes, it's completely out of the box only. So box ಒಳಗಡೆ ಇದೆ. ಔಟ್ ಆಫ್ the box ಒಳಗಡೆ ಹೋದ್ರೆ 1566.5 ಅಥವಾ 1565 ಮೇಲ್ಗಡೆ ಹೋಗ್ತಾ ಇದ್ರೆ ಆ momentum expectation highly speed about around 1610 and next level 1675 level ಬರುವ ಸಾಧ್ಯತೆ ಇದೆ. ಭಾರತಿ ಏರ್ಟೆಲ್ ಬೆಸ್ಟ್ ಟರ್ನಿಂಗ್ ಪಾಯಿಂಟ್ ತೋರಿಸಿದೆ. ಎಷ್ಟೋ ಸಲ ಡಿಸ್ಕಷನ್ ಮಾಡಿದೆ ನಿಮಗೆ, ಇದನ್ನ ನೀವು ಸ್ವಿಂಗ್ ಆಂಗಲ್ ಇಂದ ಥಿಂಕ್ ಮಾಡಿ ಅಥವಾ ಟ್ರೇಡ್ ಮಾಡಬಹುದು ಅಂತೇಳಿ. ಸೊ ಯಾವಾಗ ಡಿಸ್ಕಷನ್ ಮಾಡಿದ್ದೆ? 11 ಏಪ್ರಿಲ್ ಹೋಗಿ ನೋಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಮಾರ್ಕೆಟ್ ಬ್ರೇಕ್ಔಟ್ ಆಯ್ತು, ಮೇಲ್ಗಡೆ ಹೋಯ್ತು, ಹೈಯರ್ ಲೋ ಕ್ರಿಯೇಟ್ ಮಾಡ್ಕೊಂಡಿದೆ. ಈಗ observe it, this is a higher low structure sir, higher low. Market ಇಲ್ಲಿ ಹೈ ಎಲ್ಲಿದೆ? ಇಲ್ಲಿದೆ. ಮೊನ್ನೆಯ ಲೆವೆಲ್ 1900 ಲೆವೆಲ್. ಇದನ್ನ ಬ್ರೇಕ್ಔಟ್ ಆಗ್ತಾ ಇದ್ರೆ ನೀವು ಎಂಟ್ರಿ ತಗೊಳ್ತೀರಿ, ಸ್ಟಾಪ್ ಲಾಸ್ ಇಟ್ಕೋತೀರಿ, go for swing about target out 2000 and above levels ಬರುತ್ತೆ. ಮಾರ್ಕೆಟ್ ಕೊಡುತ್ತೆ ಚೆನ್ನಾಗಿ ಟ್ರೇಡ್ ಮಾಡಿದ್ರೆ. ಸೊ ಹಿಂಡಾಲ್ಕೋ ನೋಡ್ಕೊಳ್ತೀರಿ, ಇಂಪಾರ್ಟೆಂಟ್ ಲೆವೆಲ್ ಮೇಲೆಗಡೆ ಹೋಲ್ಡ್ ಮಾಡ್ಲಿಕ್ಕೆ ನೋಡ್ತಾ ಇದೆ. ಸೊ ಹಿಸ್ಟ್ರಿ ನೋಡ್ಕೊಂಡು ಕೆಲಸ ಮಾಡ್ಬೇಕು ಸರ್. ಮಾರ್ಕೆಟ್ ಇದೇ ರೀತಿ ಹೋಲ್ಡ್ ಮಾಡಿದಾಗ ಮೇಲ್ಗಡೆ ಹೋಗಿದ್ನ, ಇದೇ ರೀತಿ ಹೋಲ್ಡ್ ಮಾಡಿದಾಗ ಮೇಲ್ಗಡೆ ಹೋಗಿದ್ನ, ಓಕೆ, ಇದೇ ರೀತಿ ಮೇಲ್ಗಡೆ ಇಲ್ಲಿ ಕೆಳಗಡೆ ಹೋಲ್ಡ್ ಮಾಡಿದಾಗ ಕಂಟಿನ್ಯೂ ಕೆಳಗಡೆ ಬಿದ್ದಿದ್ನ. ನಮಗೇನ್ ಬೇಕಾಗಿ ಸರ್? ಈ ಜಾಗ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡತ್ತೆ. ಒಂದು ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡಿ ನಮಗೆ ಬೇಕು ಸರ್ ಈ ಲೆವೆಲ್ ಇದಲ್ಲ, ಟೋಟಲ್ ಈ ಲೆವೆಲ್ ಈ ಬಾಕ್ಸ್ ಇಂದ ಹೊರಗಡೆ ಮೇಲ್ಗಡೆ ಬಂದ್ರೆ ಸ್ವಿಂಗ್ ಅಪ್ ಸೈಡ್, ಕೆಳಗಡೆ ಸ್ವಿಂಗ್ ಡೌನ್ ಸೈಡ್. ಅದನ್ನೇ ಮಾರ್ಕೆಟ್ ಹಿಸ್ಟ್ರಿಲಿ ಹೇಳ್ಕೊಟ್ಟಿದೆ. ಹಿಸ್ಟ್ರಿ ನೋಡಬೇಕು, ಕೆಲಸ ಮಾಡಬೇಕು, ರೈಟ್? ಇಷ್ಟೇ ಇರುತ್ತೆ. ಬಟ್ ನಾವೇನ್ ಮಾಡ್ತೀವಿ ಈಗ, ಸರ್ ಹೆಂಗ್ ಎಂಟ್ರಿ ತಗೊಳ್ಳೋದು ಅಂತ ಲಾಜಿಕಲ್ ಕೇಳ್ತಿರಲ್ಲ, ಅದಕ್ಕೆ ಹಿಂದೆ ನೋಡಿ ಮುಂದೆ ಕೆಲಸ ಮಾಡಿ. ಸೊ ಮಾರ್ಕೆಟ್ ನೋಡ್ಕೊಳ್ಳಿ, ಇಲ್ಲಿ ಫುಲ್ ಕಂಜೆಕ್ಷನ್ ಮಾಡಿತ್ತು. ನೆಕ್ಸ್ಟ್ ಡೇ ಮಾರ್ಕೆಟ್ ಏನಾಯ್ತು ಸರ್, ಮೇಲ್ಗಡೆ ಹೋಲ್ಡ್ ಮಾಡಿದೆ. ಸೊ ಈ ಎರಡು ಮೂಮೆಂಟ್ ನೀವು ಕ್ಯಾಚ್ ಮಾಡ್ಬೋದಿತ್ತು. ಓಕೆ, ಇಲ್ಲಿ ನೋಡ್ಕೊಳ್ಳಿ, ಮಾರ್ಕೆಟ್ ಹೋಲ್ಡ್ ಮಾಡಿತ್ತು, ಬ್ರೇಕ್ ಡೌನ್ ಮಾಡಿದ್ಮೇಲೆ ನೆಕ್ಸ್ಟ್ ಡೇ ಮಾರ್ಕೆಟ್ ಅಲ್ಲಿ ಟ್ರೇಡ್ ಮಾಡಬಹುದಿತ್ತು. ಸೊ ನೋಡ್ಕೊಳ್ಳಿ, ಇಲ್ಲಿ ಹೋಲ್ಡ್ ಮಾಡಿತ್ತು, ಮಾರ್ಕೆಟ್ ಬ್ರೇಕ್ಔಟ್ ಮಾಡಿತ್ತು, ನೆಕ್ಸ್ಟ್ ಡೇ ಮಾರ್ಕೆಟ್ ನಲ್ಲಿ ಟ್ರೇಡ್ ತಗೊಟ್ಟು ಮೇಲ್ಗಡೆ ಹೋಗಿದೆ. ಇದೇ ರೀತಿ ಮಾರ್ಕೆಟ್ ನಲ್ಲಿ ಇಲ್ಲೂ ಕೂಡ ಬ್ರೇಕ್ಔಟ್ ಮಾಡಿ ಹೋಲ್ಡ್ ಮಾಡಿದೆ, ಒಂದು ಗ್ರೀನ್ ಕ್ಯಾಂಡಲ್ ಕ್ಲೀನ್ ಆಗಿ ಕ್ಲೋಸ್ ಆಗಿದೆ. Go for 677. ಇಲ್ಲ ಫೇಲ್ಯೂರ್ ಆಗಿ ರೆಡ್ ಕ್ಯಾಂಡಲ್ ಆಗಿದೆ, go for again to 560 level. ಈ ರೀತಿ ಥಿಂಕ್ ಮಾಡಿದ್ರೆ ಟ್ರೇಡ್ ಆಗುತ್ತೆ. ಬಟ್ ನಾವು ಮಾಡಲ್ಲ ಹಂಗೆ, ಕಷ್ಟ ಅಲ್ಲಿದೆ. ಆಪ್ಷನ್ ಅಲ್ಲಿ ಹೋಗ್ಲಿಕ್ಕೆ ಹೋಗ್ಬಿಟ್ಟು ಸ್ಟಾಕ್ ಆಪ್ಷನ್ಸ್ ಅಲ್ಲಿ go for equity future. Okay, long short ಒಳಗೆ ಹೋಗ್ಬೋದು. ಇಕ್ವಿಟಿ ಶಾರ್ಟ್ ಹೋಗ್ಲಿಕ್ಕೆ ಬರಲ್ಲ, ಲಾಂಗ್ ಹೋಗ್ಲಿಕ್ಕೆ ಬರುತ್ತೆ. ಫ್ಯೂಚರ್ ಅಲ್ಲಿ ಶಾರ್ಟ್ ತಗೋಬಹುದು ಅಥವಾ ಸ್ಟ್ರಾಟಜಿ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. ಐಚರ್ ಮೋಟರ್ ನೋಡ್ಕೊಳ್ತೀರಿ, ಇಂಪಾರ್ಟೆಂಟ್ ಲೆವೆಲ್ ನ ಬ್ರೇಕ್ಔಟ್ ಆದ್ಮೇಲೆ ಈಗ ಸದ್ಯದ ಮಟ್ಟಿಗೆ ಬ್ರೇಕ್ಔಟ್ ರೀಟೆಸ್ಟ್ ತರ ಕಾಣ್ತಾ ಇದೆ. ಇನ್ ಕೇಸ್ ಮಾರ್ಕೆಟ್ ಒಂದು ಗ್ರೀನ್ ಕ್ಯಾಂಡಲ್ ಕೊಟ್ಟರು ಎಂಟ್ರಿ ಮಾಡಬಹುದು. ಸ್ನೈಪರ್ ಎಂಟ್ರಿ ಸ್ಮಾಲ್ SL ಇಟ್ಕೊಳ್ತೀರಿ and higher target about 6,000 and above ಲೆವೆಲ್ಗಳನ್ನ target ಮಾಡ್ಲಿಕ್ಕೆ ರೆಡಿ ಇರಿ in Eicher Motor. Okay, what about Coalpal? Coalpal ನೋಡ್ಕೊಳ್ತೀರಿ. ಯಾಕೆ ಸರ್ ಕೋಲ್ಪಾಲ್ನ ನೀವು ಟ್ರೇಡಿಂಗ್ ಎಕ್ಸಾಂಪಲ್ ತಗೊಂಡಿದ್ರಿ? Look at here, major level rejection in the market ಬೀಳುತ್ತಾ ಇದೆ ಅಂಡ್ ಕೆಳಗಡೆ ಹೋಗ್ತಾ ಇದೆ. ಸೊ ಈ ಸೆಲ್ಲಿಂಗ್ ಕಂಟಿನ್ಯೂ ಆಗುತ್ತೆ ಅಂದ್ರೆ ಬಹಳ ಈಸಿ ಕೆಲಸ ಮಾಡೋಣ. 2900 ಲೆವೆಲ್ನ ಅಥವಾ 3000 ಲೆವೆಲ್ನ ಕಾಲ್ ರೇಟಿಂಗ್ ಮಾಡೋಣ, ಮಂತ್ಲಿ ಇನ್ಕಮ್ ಕ್ರಿಯೇಟ್ ಮಾಡೋಣ. ಎಲ್ಲಿವರೆಗೂ ಇದ್ರ ಮೇಲೆಗಡೆ ಬರೋದಿಲ್ವೋ ಅಲ್ಲಿವರೆಗೂ ನಮ್ಗೆ ಇನ್ಕಮ್ ಕ್ರಿಯೇಟ್ ಇದೆ, ಟೆನ್ಷನ್ ತಗೊಳ್ಳೋದಿಲ್ಲ. ಇಲ್ಲ ಅಂದ್ರೆ ಬೇಕಾದ್ರೆ 2900ನ ಕಾಲ್ ರೇಟ್ ಮಾಡ್ತೀರಿ, ಅದಕ್ಕೆ 2950 ಕಾಲ್ನ ನೀವು ಹೆಚ್ಚು ಕೊಡ್ಬೋದು. That's how you trade. ಇದೇ ರೀತಿ ಮಾಡಬಹುದು. ಸೊ ಎನಿವೇ ಸದ್ಯದ ಮಟ್ಟಿಗೆ 2950 ಇಲ್ಲ, 2000 ಎಷ್ಟಿದೆ? ಓಕೆ, 2940 ಇದೆ. ಓಕೆ, ಅದನ್ನ ಟ್ರೇಡ್ ಮಾಡ್ಬೋದು. ಅಂಡ್ 2000 3000 ಕೂಡ ಇದೆ, ಅದನ್ನ ಹೆಚ್ಚು ತಗೋಬಹುದು. 4 ರೂಪಾಯಿ ಲಾಭ, ರೈಟ್? ಈ ರೀತಿ ಥಿಂಕ್ ಮಾಡಿ sir, it makes a sense. Okay, ಈ ರೀತಿ ಕೆಲವೊಂದು ಸ್ಟಾಕ್ಸ್ಗಳನ್ನ ಡಿಸ್ಕಷನ್ ಮಾಡಿದ್ದೀನಿ. ಅಂಡ್ ಇನ್ನೂ ಕೆಲವೊಂದು ಸ್ಟಾಕ್ ಇದೆ, ಲೈಕ್ ಅಪೋಲೋ ಹಾಸ್ಪಿಟಲ್ ಆಗಲಿ, ಮಾರ್ಕೆಟ್ ಮೇಲ್ಗಡೆ ಹೋಗಿತ್ತು, ಕೆಲವೊಂದು ವೊಲ್ಟಾಲಿಟಿಗೋಸ್ಕರ 25 ಏಪ್ರಿಲ್ ಕೆಳಗಡೆ ಬಿದ್ದಿತ್ತು, ಮತ್ತೆ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದೆ. ವ್ಯಾಲ್ಯೂಬಲ್ ಏರಿಯಾ ಇದೆ, 7000 ಲೆವೆಲ್. ಸೊ ಅರ್ಲಿಯರ್ ಮಾರ್ಕೆಟ್ ರಿಜೆಕ್ಷನ್ ಮಾಡ್ತಾ ಇತ್ತು, ಬ್ರೇಕ್ಔಟ್ ಮಾಡೋಗಿತ್ತು, ವಾಪಸ್ ಮತ್ತೆ ಅಲ್ಲೇ ಹೋಲ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತದೆ. 7000 ಹೋಲ್ಡ್ ಮಾಡ್ದ ಅಂದ್ರೆ go for 7200, again it is coming here. So anyway, ಇದ್ರೊಳಗೆ ನಾನು ಮ್ಯಾಕ್ಸಿಮಮ್ ಡಿಸ್ಕಷನ್ ಟ್ರೈ ಮಾಡಿದ್ದೀನಿ ಡಿಸ್ಕಷನ್ ಮಾಡಲಿಕ್ಕೆ. Even stock selection sheet already ನಿಮಗೆ ಯಾವ ರೀತಿ ಮಾಡೋದಂತ ಕಲ್ಸು ಕೊಟ್ಟಿದ್ದೀನಿ. ಇನ್ ಕೇಸ್ ಅದ್ರ ಮೇಲೆ ಡೌಟ್ ಇದೆ, ಯಾವ್ದಾದ್ರು ಸ್ಟಾಕ್ಸ್ ಮೇಲೆ ಡೌಟ್ ಇದೆ, ಡೆಫಿನೆಟ್ಲಿ ಇದೀವಿ ಸರ್, do question ಮಾಡಿ, ಎಷ್ಟಾಗುತ್ತೆ ಕ್ವೆಶನ್ ಮಾಡಿ, ನಾ ಆನ್ಸರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಕೆಲವು ಇನ್ನೂ ಕೂಡ ಇಂಟ್ರಾಡೇ ಸ್ಟಾಕ್ಸ್ಗಳು ಯಾವಾದರೂ ಇದ್ರೆ ಪ್ರೀ ಮಾರ್ಕೆಟ್ ನಲ್ಲಿ ಡಿಸ್ಕಷನ್ ಮಾಡ್ತೀನಿ, ನಾವು ಕ್ಲೀನ್ ಆಗಿ ಡಿಸ್ಕಷನ್ ಮಾಡೋಣ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ನಾಳೆ ಮಾರ್ಕೆಟ್ ಯಾವ ರೀತಿ ಓಪನ್ ಆಗೋದ್ ಬಗ್ಗೆ ಥಿಂಕ್ ಮಾಡ್ತಾ ಇದ್ರೆ US market ನೋಡ್ಕೊಳ್ತೀನಿ. ನಿನ್ನೆ ಪಾಸಿಟಿವ್ ನಲ್ಲಿ ಕ್ಲೋಸ್ ಆಗಿದೆ. ವೇರಾಸ್ ಗಿಫ್ಟ್ ನಿಫ್ಟಿ ಕೂಡ ಹಾರ್ಡ್ಲಿ -27 ತೋರಿಸ್ತಾ ಇದೆ. ಸೊ ಫ್ಲಾಟ್ ಇದೆ. ಈಸಿಲಿ ಮಾರ್ಕೆಟ್ 24,350 ಹೋಲ್ಡ್ ಮಾಡ್ತಾನೆ, ಮೇಲ್ಗಡೆ ಹೋಗೋ ಚಾನ್ಸ್ ಇದೆ. ವೇರಾಸ್ ADR ಗಳು, ADR American deposit receipts, okay, ನಮ್ಗೆ ಹೆಂಗಿದ್ರೆ ಇವತ್ತು ರಜೆ ಇದೆ, ಬಟ್ ನಮ್ಮ ಮಾರ್ಕೆಟ್ಗಿಂತ ಮುಂಚೆ ಕ್ಲೋಸ್ ಆಗಿದ್ದು ಲೈಕ್ ಇನ್ಫೋಸಿಸ್ ADR ಆಗಲಿ, ವಿಪ್ರೋ ಆಗಲಿ, ICICI ಬ್ಯಾಂಕ್ನ, HDFC ಬ್ಯಾಂಕ್ನ, ರೆಡ್ಡೀಸ್ ನ ನೋಡ್ತಾ ಇದ್ರೆ ಫ್ಲಾಟ್ ಅಂತ ಅನಿಸ್ತದೆ ಈಗಿನ ಪಟ್ಟಿಗೆ. ಇವತ್ತು ಸಂಜೆ ಮತ್ತೆ ಚೇಂಜ್ ಆಗುತ್ತೆ. ಅದನ್ನ ಪ್ರೀ ಮಾರ್ಕೆಟ್ ಒಳಗಡೆ ನಾನು ಕ್ಲೀನ್ ಆಗಿ ಡಿಸ್ಕಷನ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.